ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದವನಿಗೆ ಅರೆಸ್ಟ್ ಮಾಡೋಕ್ಕೆ 3 ದಿನ ತಗೊಂಡ್ರಿ. FSL report ಬರಲಿ ಅಂತ ಹೇಳಿದ್ರಿ. ಅವನೇ ಕೂಗಿರೋದು ಅಂತ ನಾವು ಹೇಳಿದ ಮೇಲೂ ಕೂಡ 3 ದಿನ ತಗೊಂಡು FSL ರಿಪೋರ್ಟ್ನ ಬಂದ ಮೇಲೆ ಸಾರ್ವಜನಿಕ ಒತ್ತಡ ನಿರ್ಮಾಣ ಆದಮೇಲೆ ಅವನನ್ನು ಅರೆಸ್ಟ್ ಮಾಡಿದ್ರಿ. ಈಗ ಮುನಿರತ್ನಂ ಅವ್ರು ಹೇಳಿದ್ದಾರೆ, ಇದು ನನ್ನ ವಾಯ್ಸ್ ಅಲ್ಲ, ನಕಲು ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದರಲ್ಲಿ ಮಾಜಿ ಸಂಸದ DK Suresh ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರ ಒತ್ತಡದ ಮೇರೆಗೆ ಇದೆಲ್ಲ ಪ್ಲಾನ್ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಮುನಿರತ್ನಂ ಅವ್ರದೇ ವಾಯ್ಸು ಅಂತ FSLಗೆ ಏನಾದ್ರು ಕಳಿಸಿದ್ರಾ? ರಿಪೋರ್ಟ್ ಬಂದಿದೆಯಾ? ಬರೋಕ್ಕೆ ಮುಂಚೆ ನೀವು ಅರೆಸ್ಟ್ ಮಾಡಿರೋದು ನಿಮ್ಮ ಆತುರವನ್ನು ತೋರಿಸುತ್ತೆ, ರಿವೆಂಜ್ ಪಾಲಿಟಿಕ್ಸ್ನ ತೋರಿಸುತ್ತೆ. ನಿಮ್ಮ ಸರ್ಕಾರದ ದೃಷ್ಟಿಯಲ್ಲಿ ಎಲ್ಲರಿಗೂ ಕಾನೂನು ಒಂದೇ ಅನ್ನೋದಾದರೆ, ಯಾದಗಿರಿಯ ಶಾಸಕನ ಮೇಲೆ ಪರಶುರಾಮ್ ದುಗ್ಗಣ್ಣನವ್ರ ಪತ್ನಿ ದೂರು ಕೊಟ್ಟರು, ನನ್ನ ಗಂಡ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಕಾರಣವೇ ಯಾದಗಿರಿಯ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಅಂತ ದೂರು ಕೊಟ್ಟರು. ಪರಶುರಾಮ್ ದುಗ್ಗಣ್ಣವರು ಒಬ್ಬ ದಲಿತ PSI, ಅವರು ಆತ್ಮಹತ್ಯೆ ಮಾಡಿಕೊಂಡ್ರು. ಇವತ್ತಿನವರೆಗೂ ನಿಮ್ಮ ಚೆನ್ನಾರೆಡ್ಡಿ ಪಾಟೀಲ್ನ ನೀವು ಅರೆಸ್ಟ್ ಮಾಡಲಿಲ್ಲ, ಬದಲಿಗೆ ಭೋಜನ ಕೂಟಕ್ಕೆ ಆಹ್ವಾನ ಕೊಟ್ರಿ, ಮುಖ್ಯಮಂತ್ರಿಗಳ ಮನೆಯ ಭೋಜನ ಕೂಟಕ್ಕೆ ಆಹ್ವಾನ ಕೊಟ್ರಿ. ಕೃಷಿ ಸಚಿವ ಚಲುವರಾಯ ಸ್ವಾಮಿ ಅವರ ಮೇಲೆ ಕೃಷಿ ಅಧಿಕಾರಿ ರಾಜ್ಯಪಾಲರಿಗೆ ದೂರು ಕೊಟ್ಟು ಆತ್ಮಹತ್ಯೆ ಪ್ರಯತ್ನ ಮಾಡಿದ್ರು. ನಿಮ್ಮ ಕೃಷಿ ಅಧಿಕಾರಿನ ಅರೆಸ್ಟ್ ಮಾಡಿದ್ರ ನೀವು? ನಿಮ್ಮ ಕೃಷಿ ಸಚಿವರನ್ನ ಅರೆಸ್ಟ್ ಮಾಡಿದ್ರ ನೀವು? ಅಂದರೆ ಅವ್ರ ಬಗ್ಗೆ ಮೌನ, BJP ಶಾಸಕನ ಬಗ್ಗೆ ಆತರ. ನೀವು FSL ರಿಪೋರ್ಟ್ನ ತಗೊಂಡು ಇವರದೇ ಧ್ವನಿ, ಇವ್ರದೇ ಮೊಬೈಲ್ ಅಂತ ದೃಢಪಡಿಸ್ಕೊಂಡು ಆಮೇಲೆ ಅರೆಸ್ಟ್ ಮಾಡಿದರೆ ಅದು ಕಾನೂನಿನ ಕ್ರಮ ಆಗ್ತಿತ್ತು.